ಸುಮಾರು 40,000ಕ್ಕಿಂತಲೂ ಹೆಚ್ಚು ಜನ ಕರ್ನಾಟಕದಲ್ಲಿ ನಡೆದಂಥ ಬೆಂಗಳೂರು, ಹುಬ್ಬಳ್ಳಿ, ಮಂಡ್ಯ, ತುಮಕೂರು ಈ 4 ಕೇಂದ್ರ ಸಚಿವರ ಮನೆ ಮುಂದೆ ಅಸೆಂಬಲ್ ಆಗಿದ್ರು. ನಮಗೆ ಹಕ್ಕುಗಳನ್ನಂತೂ ನೀವು ಕೊಡಲ್ಲ, ಕನಿಷ್ಠ ಸಾಮಾಜಿಕ ನ್ಯಾಯದ ಭಾಗವಾಗಿ ಆದರೂ ಕೂಡ ಈ ವೇತನ ಹೆಚ್ಚಳಗಳನ್ನು ಮತ್ತು ಇತರ ಸವಲತ್ತುಗಳನ್ನು ಕೊಡಲಿಕ್ಕೆ ಈ ಬಜೆಟಲ್ಲಿ ನೀವು ಚರ್ಚೆ ಮಾಡಬೇಕು ಅಂತಕ್ಕಂಥ ಒಂದು ಗಂಭೀರವಾದ ಚರ್ಚೆಗಳನ್ನು ನಾವು ಮಾಡಿದ್ವಿ. ಸೊ ನಾವೀಗ ಹೇಳ್ತಾ ಇರುವಂಥದ್ದು ಫೆಬ್ರವರಿ ಬಜೆಟಲ್ಲಿ ರಿಫ್ಲೆಕ್ಷನ್ಸ್ ಬರಬೇಕು. ಇದು ಬರಲಿಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟ ತೀವ್ರಗೊಳ್ಳುತ್ತದೆ. ಡಿಸೆಂಬರ್ 1ರಿಂದ ಅಂಗನವಾಡಿ ಆಶಾ ಬಿಸಿಯೂಟ ನೌಕರರು ಒಂದು ತೀವ್ರವಾದಂಥ ಪ್ರತಿಭಟನೆಗೆ ಇಳಿದಿದ್ರು, ರಾತ್ರಿ ಹಗಲಿನ ಪ್ರತಿಭಟನೆ. ಮತ್ತು ಇವರ ಮುಖ್ಯ ಬೇಡಿಕೆ ಏನಂತ ಹೇಳಿದ್ರೆ, ಒಂದು ಕಾಯಂ ಆಗಬೇಕು, ಬಜೆಟ್ ಅಲೋಕೇಶನ್ ಹೆಚ್ಚಾಗಬೇಕು ಮತ್ತು ಕನಿಷ್ಠ ವೇತನ, ಗ್ರ್ಯಾಚ್ಯುಟಿ, ಸಾಮಾಜಿಕ ಭದ್ರತಾ ಯೋಜನೆಯ ಭಾಗವಾಗಿ ನಿವೃತ್ತಿ ಸೌಲಭ್ಯಗಳು ಇದೆಲ್ಲ ಕೊಡಬೇಕು ಅಂತಕ್ಕಂಥ ಪ್ರಮುಖ ಬೇಡಿಕೆಗಳನ್ನ ಇಟ್ಕೊಂಡು ಸುಮಾರು 40,000ಕ್ಕಿಂತಲೂ ಹೆಚ್ಚು ಜನ ಕರ್ನಾಟಕದಲ್ಲಿ ನಡೆದಂಥ ಬೆಂಗಳೂರು, ಹುಬ್ಬಳ್ಳಿ, ಮಂಡ್ಯ, ತುಮಕೂರು ಈ 4 ಕೇಂದ್ರ ಸಚಿವರ ಮನೆ ಮುಂದೆ ಅಸೆಂಬಲ್ ಆಗಿದ್ದರು. ಅದು ರಾತ್ರಿ ಹಗಲಿನ ಹೋರಾಟ ಆದ್ದರಿಂದ ರಾತ್ರಿನೂ ಕೂಡ 18,000ಕ್ಕಿಂತ ಹೆಚ್ಚಲು ಕೂಡ ಹೆಣ್ಣುಮಕ್ಕಳು ಬೀದಿಯಲ್ಲೇ ಆ ಶೀತ ಗಾಳಿ ಒಳಗಡೆ ಯಾವುದೇ ಸವಲತ್ತುಗಳಿಲ್ಲದೇ ಇದ್ದರೂ ಕೂಡ ಮಲಗಿದ್ರು. ಅದರ ಅರ್ಥ ಏನಂತ ಹೇಳಿದ್ರೆ, ಆ ಮಹಿಳೆಯರ ಆಕ್ರೋಶ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹೊರಬಂತು. ಇದನ್ನು ಕಂಡಂಥ ಇದು ಮಂಡ್ಯದಲ್ಲಿ ಜಿಲ್ಲಾಧಿಕಾರಿಗಳು ಇಮಿಡಿಯೇಟಾಗಿ ಕುಮಾರಸ್ವಾಮಿಯವರ ಹತ್ರ ಮಾತಾಡಿ, ಸೊ ಅವರುಗಳು ಮಧ್ಯಪ್ರವೇಶ ಮಾಡಿ, ನಾನು 3ನೇ ತಾರೀಕಿಗೆ ಡೆಲ್ಲಿಯಲ್ಲಿ ಸಭೆಯನ್ನು ವ್ಯವಸ್ಥೆ ಮಾಡ್ತೇನೆ, ನೀವು ಹೋರಾಟವನ್ನು ಕೈ ಬಿಡಬೇಕು ಅಂತ ಹೇಳಿದ್ದರ ಇದು ಪರಿಣಾಮವಾಗಿ ನಾವು ಕೂಡ ಹೋರಾಟನ ಪೋಸ್ಟ್ಪೋನ್ ಮಾಡಿದ್ವಿ. 3ನೇ ತಾರೀಕು ಡೆಲ್ಲಿಯಲ್ಲಿ ಸಭೆ ನಡೀತು. ಸೊ ಅದರಲ್ಲಿ ಬಿಸಿಯೂಟ ಸಂಬಂಧಪಟ್ಟಾಗೆ, ಅಂಗನವಾಡಿ ಆಶಾ ಸಂಬಂಧಪಟ್ಟಾಗೆ 3 ಸಚಿವರ ಜೊತೆಯಲ್ಲಿ ಕೂಡ ಸಭೆ ನಡೀತು. ಆ ಸಭೆಯಲ್ಲಿ ನಾವು ಬಿಸಿಯೂಟದ್ದು ಮುಖ್ಯವಾದಂಥ ಒಂದು ಡಿಮ್ಯಾಂಡ್ ಏನಂದರೆ, ವೇತನ ಹೆಚ್ಚಳ ಆಗಬೇಕು, ಕೆಲಸದ ಅವಧಿಯನ್ನು 4ರಿಂದ 6.5 ಗಂಟೆಗೆ ಹೆಚ್ಚಿ ಆದೇಶ ಮಾಡಿಸ್ಬೇಕು, ಆಮೇಲೆ ಮತ್ತೆ ಯಾವುದೇ NGOಗಳಿಗೆ ಮತ್ತು ಮಠಗಳಿಗೆ ಬಿಸಿಯೂಟವನ್ನು ಕೊಡಬಾರ್ದು ಮತ್ತು 12 ತಿಂಗಳ ವೇತನವನ್ನು ಅವರಿಗೆ ನಿಗದಿ ಮಾಡಬೇಕು ಅಂತಕ್ಕಂಥ ಒಂದು ಇದನ್ನು ನಾವು ಇದು ಡಿಮ್ಯಾಂಡನ್ನು ಇದು ಚರ್ಚೆ ಮಾಡಿದ್ವಿ, ಆ ಬೇಡಿಕೆಗಳನ್ನ ಇಟ್ಟು. ಸೊ ನಂತರದಲ್ಲಿ ಅಂಗನವಾಡಿದು WCD minister ಮತ್ತು Prime Minister to Secretary Anil Malik ಅಂತ ಅವರ ಜೊತೆಯಲ್ಲಿ ಮತ್ತೆ ಸಭೆ ಆಯಿತು. ಅದರಲ್ಲೂ ಕೂಡ ನಾವು ಸಂಬಳವನ್ನು ಹೆಚ್ಚಳ ಮಾಡಬೇಕು ಮತ್ತು FRSನ್ನು ರದ್ದು ಮಾಡಬೇಕು, ಎಲೆಕ್ಷನ್ ಕೆಲಸಗಳಿಗೆ ಅಂಗನವಾಡಿಯವ್ರನ್ನ ಉಪಯೋಗಿಸಬಾರ್ದು ಮತ್ತು ಅಂಗನವಾಡಿ ಫಲಾನುಭವಿಗಳಿಗೆ ಏನು ಯೂನಿಟ್ ಕಾಸ್ಟ್ ಇದೆ ಅದನ್ನು ಹೆಚ್ಚಳ ಮಾಡಬೇಕು ಮತ್ತು ಆಹಾರ ಪದಾರ್ಥಗಳನ್ನು ರೆಡಿಮೇಡ್ ಫುಡ್ಡು ಕೊಡಬಾರ್ದು ಅಂತಕ್ಕಂಥ ಈ ಪ್ರಮುಖವಾದಂಥ ಡಿಮ್ಯಾಂಡ್ಗಳನ್ನು ಚರ್ಚೆ ಮಾಡಿದ್ವಿ. ಮತ್ತು ಹಾಗೆಯೇ ಆಶಾದವ್ರದ್ದು ಪ್ರೋತ್ಸಾಹ ಧನವನ್ನು ನಿಲ್ಲಿಸಿ ನಿಗದಿತ ವೇತನವನ್ನು ಕೊಡಬೇಕು ಮತ್ತು ವೇತನ ಹೆಚ್ಚಳ ಮಾಡಬೇಕಂತ ನಾವು ಎಲ್ಲರ ಹತ್ರ ಕೇಳಿದ್ದೇನಂತ ಹೇಳಿದ್ರೆ, ನಮಗೆ ಹಕ್ಕುಗಳನ್ನಂತೂ ನೀವು ಕೊಡಲ್ಲ, ಕನಿಷ್ಠ ಸಾಮಾಜಿಕ ನ್ಯಾಯದ ಭಾಗವಾಗಿ ಆದರೂ ಕೂಡ ಈ ವೇತನ ಹೆಚ್ಚಳಗಳನ್ನು ಮತ್ತು ಇತರ ಸವಲತ್ತುಗಳನ್ನು ಕೊಡಲಿಕ್ಕೆ ಈ ಬಜೆಟಲ್ಲಿ ನೀವು ಚರ್ಚೆ ಮಾಡಬೇಕು ಅಂತಕ್ಕಂಥ ಒಂದು ಗಂಭೀರವಾದ ಚರ್ಚೆಗಳನ್ನು ನಾವು ಮಾಡಿದ್ವಿ. ಮತ್ತು ಈ ಚರ್ಚೆಗಳು ಸಕಾರಾತ್ಮಕವಾಗಿ ನಾವು ಪರಿಗಣಿಸ್ತೀವಿ ಅಂತಕ್ಕಂಥ ಮಾತನ್ನು ಸಂಬಂಧಪಟ್ಟ ಸಚಿವರುಗಳು ಹೇಳಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ನಾವೀಗ ಹೇಳ್ತಾ ಇರುವಂಥದ್ದು ಫೆಬ್ರವರಿ ಬಜೆಟಲ್ಲಿ ರಿಫ್ಲೆಕ್ಷನ್ಸ್ ಬರಬೇಕು. ಇದು ಬರಲಿಲ್ಲ ಅಂತ ಹೇಳಿದ್ರೆ ನಮ್ಮ ಹೋರಾಟ ತೀವ್ರಗೊಳ್ಳುತ್ತದೆ ಮತ್ತು ಆ ಹೋರಾಟದ ಸ್ವರೂಪವನ್ನು ನಾವು ಆ ದಿನಗಳಲ್ಲಿ ಮಾಡ್ತೀವಿ. ಮತ್ತು ಯಾವ ರೀತಿಯಲ್ಲಿ ಕುಮಾರಸ್ವಾಮಿಯವರು ಈ ಸಭೆಗಳನ್ನು ನಡೆಸಲಿಕ್ಕೆ ತಮ್ಮ ಬದ್ಧತೆಯನ್ನು ಮೆರೆದಿದ್ದಾರೋ ಹಾಗೆಯೇ ನಮ್ಮ ರಾಜ್ಯದಿಂದ ಪ್ರತಿನಿಧಿಸುವಂಥ ಇನ್ನು 3 ಕೇಂದ್ರ ಸಚಿವರು ಕೂಡ ಆ ಬದ್ಧತೆಯನ್ನು ಪ್ರದರ್ಶಿಸಬೇಕು. ಮುಖ್ಯವಾಗಿ ಪ್ರಹ್ಲಾದ್ ಜೋಶಿಯವರು, ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಮತ್ತು ವಿ ಸೋಮಣ್ಣವರು ಇದಕ್ಕೆ ಧ್ವನಿಗೂಡಿಸಬೇಕು ಮತ್ತು ತಮ್ಮ ಧ್ವನಿಯನ್ನು ಎತ್ತಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಮತ್ತು ಹಾಗೆಯೇ ನಮ್ಮ ರಾಜ್ಯದಿಂದ ಇರುವಂಥ ಎಲ್ಲ ಲೋಕಸಭಾ ಸದಸ್ಯರು ಮತ್ತು ರಾಜ್ಯಸಭಾ ಸದಸ್ಯರು ಕೂಡ ನಮ್ಮ ಪರವಾಗಿ ಪಾರ್ಲಿಮೆಂಟಲ್ಲಿ ತಮ್ಮ ಧ್ವನಿಯನ್ನು ಎತ್ತಬೇಕು ಅನ್ನುವಂಥದ್ದನ್ನು ಕೂಡ ಈ ಮುಖಾಂತರವಾಗಿ ನಾವು ಆಗ್ರಹ ಮಾಡ್ತಾ ಇದ್ದೇವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.